R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಪಂಜಾಬ್ ಸರ್ಕಾರದವರು ಹನ್ನೆರಡು ಸಾವಿರದ ಏಳ್ನೂರ ಹತ್ತು ಅತಿಥಿ ಶಿಕ್ಷಕರನ್ನು, ಗುತ್ತಿಗೆ ಶಿಕ್ಷಕರನ್ನು ಕಾಯಂಗೊಳಿಸಿದಂತೆ. ಹೀಗಾಗಿ ಇದನ್ನು ನನಗೆ ವಾಟ್ಸಪ್ಪಲ್ಲಿ ನಿನ್ನೆ ಒಬ್ಬರು ಕಳಿಸಿದರು, ಸರ್, ನಮ್ಮ ರಾಜ್ಯದಲ್ಲಿ ಇದು ಈ ರೀತಿ ಮಾಡಲಿಕ್ಕಾಗತ್ತಾ ಅಂತೇಳಿ. ಹೀಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ತಮಗೆಲ್ಲ ಗೊತ್ತಿರುವ ಹಾಗೆ GPT ಟಿ ಮತ್ತು ಪಿ ಜಿ ಟಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಕುರಿತು ಭಾಳಷ್ಟು ಸ್ಟೇಟ್ಮೆಂಟ್ಗಳು ಬಂದಿದ್ದಾವೆ. ಹತ್ತು ಸಾವಿರ ಮಾಡ್ತೀವಿ, ಹದಿನೇಳು ಸಾವಿರ, ಐದು ಸಾವಿರ ಮತ್ತು ಏಳುವರೆ, ಎರಡೂವರೆ ಮತ್ತು ಐದು ಸಾವಿರ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಇದು GPT ಟಿ ಮತ್ತು ಪಿ ಪ್ರಾ ಪ್ರೈಮರಿ ಸಂಬಂಧಪಟ್ಟಂತೆ, ಪಿ ಎಸ್ ಟಿಗೆ ಸಂಬಂಧಪಟ್ಟಂತೆ. ಓಕೆ, ಇದರ ಮಧ್ಯದಲ್ಲಿಯೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪಂಜಾಬ್ ಸರ್ಕಾರದವ್ರು ಏನು ಮಾಡ್ತಾರೆ ಅಂತಂದರೆ, ಹನ್ನೆರಡು ಸಾವಿರದ ಏಳ್ನೂರ ಹತ್ತು ಗುತ್ತಿಗೆ ಶಿಕ್ಷಕರವನ್ನು ಉದ್ಯೋಗ ಕಾಯಂಗೊಳಿಸ್ತಾರೆ. ಇಲ್ಲಿ ನೋಡ್ಬೋದು, ಪಂಜಾಬ್ನ ಭಗವಂತ ಮಾನ್ ಸರ್ಕಾರ ಏನು ಮಾಡುತ್ತೆ, ಹನ್ನೆರಡು ಸಾವಿರದ ಏಳ್ನೂರ ಹತ್ತು ಗುತ್ತಿಗೆ ಶಿಕ್ಷಕರ ಸೇವೆಯನ್ನು ಕಾಯಂಗೊಳಿಸುತ್ತೆ, ಅದು ಪತ್ರವನ್ನು ಹಸ್ತಾಂತರಿಸಿದ್ರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ರಾಜ್ಯದಲ್ಲಿ ಈಗ ಪ್ರೆಸೆಂಟ್ಲಿ ಗುತ್ತಿಗೆ ಅನ್ನುವಂಥ ಶಬ್ದ ಇಲ್ಲ, ಇಲ್ಲಿ ಅತಿಥಿಗಳು ಅಂತ ನೇಮಕ ಮಾಡ್ತಾರೆ. ಸುಮಾರು ಮೂರು ತಿಂಗಳ ಇವರಿಗೆ ಯಾವುದೇ ರೀತಿಯಾದಂಥ ಕ ಕೆಲಸ ಇರೋದಿಲ್ಲ ಅತಿಥಿ ಶಿಕ್ಷಕರಿಗೆ. ಓಕೆ, ಅಂದರೆ ಅಕ್ಟೋಬರ್ ತಿಂಗಳ, ಏಪ್ರಿಲು ಮತ್ತು ಮೇ ತಿಂಗಳ, ಈ ಮೂರು ತಿಂಗಳು ಇವರಿಗೆ ಸ್ಯಾಲ್ರಿ ಇರೋದಿಲ್ಲ. ಇಲ್ಲಿ ಗುತ್ತಿಗೆ ಅನ್ನುವಂಥ ಶಬ್ದ ಏನಿದೆ, ನಮ್ಮಲ್ಲಿ ಮೆಡಿಕಲ್ ಫೀಲ್ಡಲ್ಲಿ ಬರುತ್ತೆ. ಈಗ ಗುತ್ತಿಗೆ ವೈದ್ಯರು ಅಂತ ಬರ್ತಾರೆ. ಅಂದರೆ ಗುತ್ತಿಗೆ ಅಂತಂದರೆ ಇವರು ಹನ್ನೆರಡು ವರ್ಷದ ಹನ್ನೆರಡು ತಿಂಗಳು ವರ್ಷದ ಹನ್ನೆರಡು ತಿಂಗಳವರೆಗೂ ವರ್ಕ್ ವರ್ಕಲ್ಲಿ ಇರ್ತಾರೆ ಮತ್ತು ಸ್ಯಾಲ್ರಿಯನ್ನು ಪಡೆದಿರ್ತಾರೆ. ಒಮ್ಮೆ ನೇಮಕವಾದರೆ ಅವರು ಕಂಟಿನ್ಯೂ ಆಗೇ ಇರ್ತಾರೆ. ಓಕೆ, ಆದರೆ ಅತಿಥಿ ಶಿಕ್ಷಕರು ಹಾಗಲ್ಲ, ಒಮ್ಮೆ ನೇಮಕವಾದರೆ ಮುಂದಿನ ವರ್ಷ ಕಂಟಿನ್ಯೂ ಆಗ್ತಾರೋ ಇಲ್ಲೋ ಗೊತ್ತಿಲ್ಲ. ಓಕೆ, ಮತ್ತಿಲ್ಲಿ ಗ್ಯಾಪ್ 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 ಕೊಟ್ಟಿರ್ತಾರೆ, ಅಂದರೆ ಸರ್ವಿಸ್ ಕಂಟಿನ್ಯೂ ಇರೋದಿಲ್ಲ. ಆದರೆ ಗುತ್ತಿಗೆ ಶಿಕ್ಷಕರ ಪಂಜಾಬ್ನಲ್ಲಿ ಯಾವ ರೀತಿ ಇದೆ ಅಂದರೆ, ಒಮ್ಮೆ ಶಿಕ್ಷಕ ಗುತ್ತಿಗೆ ಆಗಿ ಆಯ್ಕೆ ಮಾಡ್ಕೊಂಡಂದರೆ ಹತ್ತು ವರ್ಷ, ಐದು ವರ್ಷ, ಎಂಟು ವರ್ಷ ಈ ರೀತಿಯಾಗಿ ಗುತ್ತಿಗೆಯಲ್ಲಿ ನೇಮಕ ಮಾಡ್ಕೊಳ್ತಿದ್ರಂತೆ. ಹೀಗಾಗಿ ಅಲ್ಲಿ ಸರ್ಕಾರ ಏನು ಮಾಡಿಬಿಟ್ಟಿದೆ, ಮೋಸ್ಟ್ಲಿ ಕ್ರೈಟೀರಿಯಾ ಕೊಟ್ಟಿರ್ಬೋದು, ಹತ್ತು ವರ್ಷ ಅಥವಾ ಹದಿನೈದು ವರ್ಷ ಯಾರು ಗುತ್ತಿಗೆ ಇಂದ ಸೇವೆಯಲ್ಲಿದ್ದಾರೋ ಅವರನ್ನು ಕಾಯಂಗೊಳಿಸಿ ಕಾಯಂಗೊಳಿಸಿರ್ಬೋದು ಈ ಒಂದು ಕ್ರೈಟೀರಿಯಾ ಮೂಲಕ. ಹೀಗಾಗಿ ನಮ್ಮ ರಾಜ್ಯದಲ್ಲಿ ಇದು ಅಷ್ಟು ಅಸಾಧ್ಯವಾದದ್ದು. ನಮ್ಮಲ್ಲಿ ಗುತ್ತಿಗೆ ಶಿಕ್ಷಕರು ಅನ್ನುವಂಥ ಕಾನ್ಸೆಪ್ಟ್ ಇಲ್ಲ. ಗುತ್ತಿಗೆಯಲ್ಲಿ ಡಾಕ್ಟರ್ಗಳನ್ನ ನೇಮಕ ಮಾಡ್ತಾರೆ ಹೊರತು ಗುತ್ತಿಗೆ ಶಿಕ್ಷಕರಲ್ಲ, ಅತಿಥಿ ಶಿಕ್ಷಕರು ಅಂತಾರೆ. ಓಕೆ, ಹೀಗಾಗಿ ಇದು ನಮ್ಮ ಕರ್ನಾಟಕದಲ್ಲಿ ಸಾಧ್ಯ ಆಗೋದಿಲ್ಲ. Okay, thank you.